ಎಲ್ರಿಗೂ ನಮಸ್ಕಾರ, welcome to RPSL family. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಇವತ್ತು ಸಿಂಪಲ್ಲಾಗಿ ಸೀರೆಗೆ ಕುಚ್ಚಾಕೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಬೇಬಿ ಕುಚ್ಚಂತಲೂ ಕರಿತೀವಿ. ಎರಡು ಕಲರು ಸೀರೆಗೆ ಮ್ಯಾಚಿಂಗ್ ಆಗೋ ಥರ ರಾಮ ಗ್ರೀನು ಮತ್ತು ಗೋಲ್ಡನ್ ಕಲರು ಥ್ರೆಡ್ಡು, ಎರಡು ಸೂಜಿ, ಒಂದು ಕಟ್ಟರು, ಒಂದು ಗೋಲ್ಡನ್ ಕಲರ್ ವೈರು, ಒಂದು ಉದ್ದವಾದ ಅಲಿಗೆ ಅಥವಾ ಮಣೆ. ನಾನು ಇದು ಉದ್ದವಾದ ಮಣೆನ ಯಾಕೆ ತೊಗೊಂಡಿದ್ದೀನಿ ಅಂದರೆ ಒಂದೇ ಸಲ ಸೀರೆಗೆ ಕಂಪ್ಲೀಟ್ ಆಗೋಗುತ್ತೆ, ಅದಕ್ಕೋಸ್ಕರ ಉದ್ದವಾದ ಮಣೆಯಲ್ಲೇ ಸುತ್ಕೊತಾ ಇದ್ದೀನಿ. ಇದು ಒಂದು ಸೈಡು 70 ಎಳೆ, ಅದೇ ಥರ ಎರಡು ಸೈಡಾದರೆ 140 ಆಗುತ್ತೆ. ಇದನ್ನು ಒಂದು ಸೂಜಿಗೆ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ಥರ ರಾಮ ಗ್ರೀನ್ ಕಲರ್ ಕೂಡ ಸುತ್ಕೊತಾ ಇದ್ದೀನಿ. ಇದು ಸೇಮ್ ಅಳತೆಯಲ್ಲೇ ಒಂದು ಸೈಡು 70 ಸುತ್ತು, ಅದೇ ಥರ ಎರಡು ಕಡೆ ಸೇರಿಸಿದರೆ 140 ಎಳೆ ಆಗುತ್ತೆ. ಸೂಜಿಗೆ ಹಾಕ್ಕೊಂಡು ಪೋಣಿಸ್ಕೊಂಡು ಹಾಕೋದ್ರಿಂದ ಬೇಗನೆ ಆಗೋಗುತ್ತೆ. ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಎರಡು ಸೂಜಿಗೆ ಪೋಣಿಸ್ಕೊಂಡು. ಈಗ ನಾವು ಸ್ಯಾರಿಯ ಮುಸ್ಕು ಟೇಬಲ್ ಮೇಲೆ ಹಾಕ್ಕೊಂಡು ಅದಕ್ಕೆ ಒಂದು ತಲೆದಿಂಬಿಟ್ಟು ಅದಕ್ಕೆ ಎರಡು ಸೂಜಿನ ಚುಚ್ಚುತ್ತಾ ಇದ್ದೀನಿ ನಾನು. ಇದಕ್ಕೆ ನೋಡಿ ಯಾವುದು ಗೋಲ್ಡನ್ ಕಲರ್ ಫಸ್ಟ್ ಹಾಕ್ತಾಯಿದ್ದೀನಿ. ಇದನ್ನು ಎರಡು ಕಡೆದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಏರಿಸಿ ಆದಮೇಲೆ. ಇದಕ್ಕೀಗ ಗೋಲ್ಡನ್ ಕಲರ್ ವೈರ್ ತೊಗೊಂಡು ಸುತ್ಕೊತಾ ಇದ್ದೀನಿ. ಇದನ್ನು ಒಂದು 6ರಿಂದ 7 ಸುತ್ತು ಸುತ್ಕೊಬೇಕು. ಟೈಟಾಗಿ ಇಟ್ಕೊಂಡು ಸುತ್ಕೊಬೇಕು. ಇದು ಸುತ್ಕೊಂಡಾದಮೇಲೆ ನಾವು ಹೂವು ಕಟ್ಟುತ್ತೀವಲ್ಲ, ಆ ಥರ ಒಂದು 3ರಿಂದ 4 ಗಂಟು ಹಾಕ್ಕೊಂಡ್ರೆ ಸಾಕು. ಈ ಥರ ಬಿಚ್ಚೋದಿಲ್ಲ ನೋಡಿ, ಈ ಥರ ಟೈಟ್ ಮಾಡ್ಕೊಬೇಕು. ಇದು ಸಿಂಪಲಾಗಿ ಕಟ್ಬೋದು, ಈಸಿನೂ ಆಗೋಗುತ್ತೆ. ಇದಕ್ಕೆ ಹೊರಗಡೆ ಕಟ್ಸ್ಕೊಂಡ್ರೆ ಒಂದು 200ರಿಂದ 250 ರೂಪಾಯಿ ಕೇಳ್ತಾರೆ. ಈ ಥರ ಸಿಂಪಲಾಗಿ ಕುಚ್ಚಾಕೋದನ್ನು ನಾವು ಮನೆಯಲ್ಲೇ ಈ ಥರ ರೆಡಿ ಮಾಡ್ಕೊಂಡ್ರೆ ಅಮೌಂಟ್ ಕೂಡ ಉಳಿಯುತ್ತೆ. ನೋಡಿ, ರೆಡಿ ಆಗೋಯಿತು. ಆಮೇಲೆ ಥ್ರೆಡ್ಡನ್ನು ಕಟ್ ಮಾಡ್ಕೊತಾ ಇದ್ದೀನಿ, ವೈರ್ನ. ಅದೇ ಥರ ಸೇಮ್ ಕಲರ್ ಹಾಕ್ತಾಯಿದ್ದೀನಿ, ಗೋಲ್ಡನ್ ಕಲರ್.
ಈಸಿಯಾಗಿ ಮಾಡ್ಬೋದು, ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಕುಚ್ಚು ಹಾಕ್ಬೋದು ಮನೆಯಲ್ಲೇ. ನೋಡಿ, ಸೂಜಿನ ಮತ್ತೆ ತಲೆದಿಂಬಿಗೆ ಚುಚ್ಕೊತಾ ಇದ್ದೀನಿ. ಈಗ ಕಟ್ ಮಾಡ್ಕೊಂಡು 1 ಇಂಚು ಅಳತೆಯಲ್ಲಿ ಕಟ್ ಮಾಡ್ಕೊಬೇಕು. ಇದನ್ನು ಟೈಟಾಗಿ ಇಟ್ಕೊಂಡು ಸೇಮು ಒಂದು 6ರಿಂದ 7 ಸುತ್ತು ಸುತ್ಕೊಂಡು ಅದಾದಮೇಲೆ ನಾವಿಲ್ಲಿ ಹೂ ಕಟ್ತೀವಲ್ಲ ಅದೇ ಥರ ಸೇಮ್ ಮೆಥಡಲ್ಲಿ ಒಂದು 3 ಗಂಟು ಹಾಕ್ಕೊಂಡ್ರೆ ಸಾಕು, ಟೈಟಾಗಿ ಹೋಗುತ್ತೆ. ಇದರಲ್ಲಿ ಒಂದು 3 ಫಸ್ಟು ಗೋಲ್ಡನ್ ಕಲರು, ಆಮೇಲೆ 3 ರಾಮ ಗ್ರೀನು, ಈ ಥರ ಕುಚ್ಚು ಹಾಕಿದ್ದೀನಿ ನಾನು. ಇಲ್ಲಾಂದರೆ ಒಂದು ಕಲರ್ ಅದು ಒಂದು ಕಲರ್ ಇದು ಎರಡೂ ಮಾಡ್ಬೋದು. ನಾನು ಸಿಂಪಲ್ ಮೆಥಡಲ್ಲಿ ಹಾಕಿದ್ದೀನಿ, ಈಸಿಯಾಗಿ ಅರ್ಥ ಆಗಿದೆ ಅಂದ್ಕೊತೀನಿ. ಇದನ್ನು ನೋಡಿ ಕಟ್ ಮಾಡ್ಕೊಂಡ್ರೆ ಆಯಿತು. ಇದನ್ನು ತುದಿ ಏನಾದರೂ ಈಚೆ ಗುಚ್ಚ ಇದ್ದರೆ ಕತ್ರಿಯಲ್ಲಿ ಕಟ್ ಮಾಡ್ಕೊಬೇಕು. ನಾನು ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೆ ಅದು ಪೂರ್ತಿಯಾಗಿ ಕಟ್ ಮಾಡೋದು ತುದಿನ ತೋರಿಸಿಲ್ಲ. ನೋಡಿ, ಒಂದಲ್ಲ ಅಂದರೆ ಎರಡು ಅಲ್ಲ, ಮೂರನೇದು ಕೂಡ ತೋರಿಸ್ತಾ ಇದ್ದೀನಿ ನಾನು. ಅರ್ಥ ಆಗಿಲ್ಲ ಅಂದರೆ ಇದರಲ್ಲಿ ಅರ್ಥ ಆಗಿರುತ್ತೆ ಅಂದ್ಕೊತೀನಿ. ಒಂದು ಫಸ್ಟಿಗೆ ಅರ್ಥ ಆಗಿಲ್ಲ ಅಂದರೆ ಸೆಕೆಂಡ್ ನೋಡ್ಕೊಂಡ್ರೆ ಅರ್ಥ ಆಗುತ್ತೆ. ಇದೇ ಥರ ಎಲ್ಲ ಕಟ್ಕೊಂಡು ಸೀರೆನ ಕಂಪ್ಲೀಟ್ ಮಾಡಿದ್ದೀನಿ. ಈಸಿಯಾಗಿ ಅರ್ಥ ಆಯಿತು ಅಂದ್ಕೊತೀನಿ. ಬರಲ್ಲ ಅನ್ನೋರು ಕೂಡ ಈ ವಿಡಿಯೋನ ನೋಡ್ಕೊಂಡು ನೀವು ಕುಚ್ಚು ಹಾಕೊಬೋದು ಸೀರೆಗೆ. ಈಗ ನೋಡಿ, ಗೋಲ್ಡನ್ ಕಲರ್ 3 ಕಟ್ಟಿದ್ದೀನಿ, ಅದೇ ಥರ ರಾಮ ಗ್ರೀನ್ ಕಲರ್ 3 ಹಾಕ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ಕಲರ್ ಚೇಂಜ್ ಮಾಡ್ತಾಯಿದ್ದೀನಿ, ಗೋಲ್ಡನ್ ಕಲರು. ಇದು ಸೇಮ್ ಒಂದು 6ರಿಂದ 7 ಸಲ ಸುತ್ಕೊಂಡು ಒಂದು 3 ಕುಚ್ಚು ಈ ಥರ ಹೂ ಕಟ್ತೀವಲ್ಲ ಅದೇ ಥರ ಹಾಕಿ ಟೈಟ್ ಮಾಡ್ಕೊಂಡ್ರೆ ಆಯಿತು. ಅಂದರೆ ದಾರ ಕಟ್ಟುವಾಗ ವೈರು ಸುತ್ತಲೂ ಟೈಟಾಗಿ ಇಟ್ಕೊಂಡು ಸುತ್ಕೊಬೇಕು. ಸರಳ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಸಿಂಪಲಾಗಿ ಹಾಕ್ಬೋದು, ಕಷ್ಟ ಏನಿಲ್ಲ. ನೋಡಿ, ಇಡೀ ಪೂರ್ತಿ ಸೀರೆನ ಕಟ್ಟಿರೋದು ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.